ನಮಸ್ಕಾರ ವೀಕ್ಷಕರೇ. ಅಕ್ಷಯ ತೃತೀಯವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಮತ್ತು ಮಹತ್ವದ ಹಬ್ಬವಾಗಿದ್ದು, ಇದನ್ನು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಸಂಪತ್ತು, ಸಮೃದ್ಧಿ, ಶಾಶ್ವತ ಫಲಗಳು ಮತ್ತು ಶುಭ ಕಾರ್ಯಗಳಿಗೆ ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಅಕ್ಷಯ ಎಂದರೆ ಕ್ಷಯವಿಲ್ಲದ, ಶಾಶ್ವತವಾದದ್ದು ಎಂಬರ್ಥ. ಈ ದಿನದಂದು ನಡೆಯುವ ಶುಭ ಕಾರ್ಯಗಳು, ದಾನ ಧರ್ಮ, ಪೂಜೆ ಪುನಸ್ಕಾರಗಳು ಶಾಶ್ವತ ಫಲವನ್ನು
ನೀಡುತ್ತವೆ ಎಂಬ ಪ್ರತೀತಿ ಇದೆ.
akshaya tritiya ಪೌರಾಣಿಕ ಹಿನ್ನೆಲೆಯ ವಿವಿಧ ಧಾರ್ಮಿಕ ಕಥೆಗಳು ಮತ್ತು ಸಂಪ್ರದಾಯಗಳಿಂದ ಸಮೃದ್ಧವಾಗಿದೆ. ಇದು ಈ ದಿನದ ಮಹತ್ವವನ್ನು ಇನ್ನಷ್ಟು ವರ್ಧಿಸುತ್ತದೆ. akshaya tritiya ಪೌರಾಣಿಕ ಮಹತ್ವ ಹಲವಾರು ಪುರಾಣ ಕಥೆಗಳಿಗೆ ಸಂಬಂಧಿಸಿದೆ. ಅವುಗಳಲ್ಲಿ ಕೆಲವು ಪ್ರಮುಖವಾದವುಗಳೆಂದರೆ, akshaya tritiya ಅತ್ಯಂತ ಪ್ರಸಿದ್ಧ ಕಥೆಯೆಂದರೆ ಶ್ರೀಕೃಷ್ಣ ಮತ್ತು ಅವನ ಬಾಲ್ಯದ ಸ್ನೇಹಿತ ಸುಧಾಮನ ಕತೆ. ದೂರದ ಹಳ್ಳಿಯಲ್ಲಿ ಸುಧಾಮ ಬಡ ಬ್ರಾಹ್ಮಣನಾಗಿ ವಾಸಿಸುತ್ತಿದ್ದನು. ಅವನು ಶ್ರೀಕೃಷ್ಣನ ಬಾಲ್ಯದ ಗೆಳೆಯ. ಇಬ್ಬರೂ ಒಟ್ಟಿಗೆ ಸಾಂದೀಪಿನಿ ಋಷಿಗಳ ಆಶ್ರಮದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದರು. ಆದರೆ ಕಾಲಕ್ರಮೇಣ ಶ್ರೀಕೃಷ್ಣನು ದ್ವಾರಕೆಯ ಅರಸನಾದನು. ಸುಧಾಮನು ಮಾತ್ರ ಬಡತನದಲ್ಲಿಯೇ ಜೀವನ ಸಾಗಿಸುತ್ತಿದ್ದನು. ಸುಧಾಮನಿಗೆ ತಿನ್ನಲೂ ಸರಿಯಾದ ಆಹಾರ ಇರಲಿಲ್ಲ. ಅವನ ಹೆಂಡತಿ ಮತ್ತು ಮಕ್ಕಳು ಕಷ್ಟಪಡುತ್ತಿದ್ದರು. ಒಮ್ಮೆ ಸುಧಾಮನ ಹೆಂಡತಿಯು, ನಿಮ್ಮ ಗೆಳೆಯ ಶ್ರೀಕೃಷ್ಣನು ದ್ವಾರಕೆಯ ಅರಸನಾಗಿದ್ದಾನಲ್ಲ, ಅವನ ಬಳಿಗೆ ಒಮ್ಮೆ ಹೋಗಿ ಸಹಾಯ ಕೇಳಬಾರದೆ ಎಂದು ಕೇಳಿದಳು. ಸುಧಾಮನಿಗೆ ತನ್ನ ಗೆಳೆಯನ ಬಳಿ ಸಹಾಯ ಕೇಳಲು ಮುಜುಗರವಾಗಿತ್ತು. ಆದರೆ ತನ್ನ ಕುಟುಂಬದ ಕಷ್ಟವನ್ನು ನೋಡಲಾಗದೆ ಅವನು ದ್ವಾರಕೆಗೆ ಹೋಗಲು ನಿರ್ಧರಿಸಿದನು. ಹೋಗುವಾಗ ಶ್ರೀಕೃಷ್ಣನಿಗೆ ಏನಾದರೂ ಕಾಣಿಕೆ ತೆಗೆದುಕೊಂಡು ಹೋಗಬೇಕೆಂದು ಅವನಿಗೆ ಅನಿಸಿತು. ಆದರೆ ಅವನ ಮನೆಯಲ್ಲಿ ಕೊಡುವುದಕ್ಕೆ ಏನೂ ಇರಲಿಲ್ಲ. ಕೊನೆಗೆ ಅವನ ಹೆಂಡತಿಯು ನೆರೆಹೊರೆಯವರಿಂದ ಸ್ವಲ್ಪ ಅವಲಕ್ಕಿಯನ್ನು ಸಾಲವಾಗಿ ತಂದುಕೊಟ್ಟಳು. ಸುಧಾಮನು ದ್ವಾರಕೆಗೆ ಪ್ರಯಾಣ ಬೆಳೆಸಿದನು. ದ್ವಾರಕೆಯ ವೈಭವವನ್ನು ಕಂಡು ಅವನು ಬೆರಗಾದನು. ಅರಮನೆಯನ್ನು ಪ್ರವೇಶಿಸಲು ದ್ವಾರಪಾಲಕರು ಅವನನ್ನು ತಡೆದರು. ಆಗ ಸುಧಾಮನು ತಾನು ಶ್ರೀಕೃಷ್ಣನ ಬಾಲ್ಯದ ಗೆಳೆಯನೆಂದು ಹೇಳಿದನು. ದ್ವಾರಪಾಲಕರು ಈ ವಿಷಯವನ್ನು ಶ್ರೀಕೃಷ್ಣನಿಗೆ ತಿಳಿಸಿದರು. ತನ್ನ ಬಾಲ್ಯದ ಗೆಳೆಯ ಸುಧಾಮನು ಬಂದಿದ್ದಾನೆಂದು ಕೇಳಿದ ಕೃಷ್ಣನು ಕೂಡಲೇ ಸಿಂಹಾಸನದಿಂದ ಎದ್ದು ಓಡಿ ಬಂದನು. ಅವನು ಸುಧಾಮನನ್ನು ಪ್ರೀತಿಯಿಂದ ತಬ್ಬಿಕೊಂಡು ಬರಮಾಡಿಕೊಂಡನು. ಅವನ ಪಾದವನ್ನು ತೊಳೆದು ಅವನಿಗೆ ಉತ್ತಮವಾದ ಆಸನವನ್ನು ನೀಡಿದನು. ಶ್ರೀಕೃಷ್ಣನು ಸುಧಾಮನ ಯೋಗಕ್ಷೇಮವನ್ನು ವಿಚಾರಿಸಿದನು. ಸುಧಾಮನು ತನ್ನ ಬಡತನದ ಬಗ್ಗೆ ಹೇಳಲು ಸಂಕೋಚ ಪಡುತ್ತಿದ್ದನು. ಆಗ ಶ್ರೀಕೃಷ್ಣನು, ಏನು ತಂದಿದ್ದೀಯಾ ನನಗೆ ಎಂದು ಕೇಳಿದನು. ಸುಧಾಮನು ಮುಜುಗರದಿಂದ ತಂದಿದ್ದ ಒಂದು ಕೈಯಷ್ಟು ಅವಲಕ್ಕಿಯನ್ನು ಶ್ರೀಕೃಷ್ಣನಿಗೆ ನೀಡಿದನು.
ಶ್ರೀಕೃಷ್ಣನು ಆ ಅವಲಕ್ಕಿಯನ್ನು ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಿ ಅದನ್ನು ತಿನ್ನಲು ಪ್ರಾರಂಭಿಸಿದನು. ಅವನು ಒಂದೊಂದು ಹಿಡಿಯಷ್ಟು ಅವಲಕ್ಕಿಯನ್ನು ತಿಂದಾಗಲೂ ಸುಧಾಮನಿಗೆ ಅಪಾರವಾದ ಸಂಪತ್ತು ಪ್ರಾಪ್ತವಾಗುತ್ತಾ ಹೋಯಿತು. ಆದರೆ ಸುಧಾಮನು ಇದನ್ನು ಗಮನಿಸಲಿಲ್ಲ. ಕೆಲವು ದಿನಗಳ ನಂತರ ತನ್ನ ಹಳ್ಳಿಗೆ ಹಿಂತಿರುಗಿದನು. ಆದರೆ ಅವನ ಗುಡಿಸಲಿನ ಬದಲು ದೊಡ್ಡದಾದ ಅರಮನೆಯಿತ್ತು. ಅವನ ಹೆಂಡತಿ ಮತ್ತು ಮಕ್ಕಳು ಉತ್ತಮವಾದ ಬಟ್ಟೆಗಳನ್ನು ಧರಿಸಿ ಸಂತೋಷದಿಂದಿದ್ದರು. ಆಗ ಸುಧಾಮನಿಗೆ ಶ್ರೀಕೃಷ್ಣನ ಕರುಣೆ ಮತ್ತು ಸ್ನೇಹದ ಮಹಿಮೆ ಅರಿವಾಯಿತು. ಅವನು ಏನನ್ನೂ ಕೇಳದೆ ಹೋದರೂ ಶ್ರೀಕೃಷ್ಣನು ಅವನ ಭಕ್ತಿಯನ್ನು ಮೆಚ್ಚಿ ಅವನ ಬಡತನವನ್ನು ದೂರ ಮಾಡಿದ್ದನು. ಈ ಕಥೆಯು ನಿಜವಾದ ಸ್ನೇಹವು ಯಾವುದೇ ಭೇದ ಭಾವವಿಲ್ಲದೆ ಇರುತ್ತದೆ ಮತ್ತು ಭಕ್ತಿಯಿಂದ ನೀಡಿದ ಸಣ್ಣ ಕಾಣಿಕೆಯೂ ದೇವರಿಗೆ ಅಮೂಲ್ಯವಾಗಿರುತ್ತದೆ ಎಂಬುದನ್ನು ತೋರುತ್ತದೆ. ಶ್ರೀಕೃಷ್ಣನು ಸುಧಾಮನ ಬಡತನವನ್ನು ದೂರ ಮಾಡಿದ್ದು ಅವನ ನಿಷ್ಕಲ್ಮಶವಾದ ಭಕ್ತಿ ಮತ್ತು ಸ್ನೇಹಕ್ಕೆ ನೀಡಿದ ಗೌರವವಾಗಿತ್ತು. ಈ ಘಟನೆಯು ಅಕ್ಷಯ ತೃತೀಯದಂದು ಸಂಭವಿಸಿತು ಎಂದು ನಂಬಲಾಗಿದೆ. ಹಾಗೆಯೇ ದ್ವಾಪರಯುಗದ ಮತ್ತೊಂದು ಕಥೆಯನ್ನು ಗಮನಿಸುವುದಾದರೆ, ವನವಾಸದ ಸಮಯದಲ್ಲಿ ಪಾಂಡವರ ರಾಜಕುಮಾರರು ಆಹಾರದ ಕೊರತೆಯಿಂದ ಹಸಿವಿನಿಂದ ಬಳಲುತ್ತಿದ್ದರು. ಇದನ್ನು ತಿಳಿದ ದುರ್ಯೋಧನನು ಪಾಂಡವರು ಅವರಿಗೆ ಸರಿಯಾದ ಆತಿಥ್ಯವನ್ನು ನೀಡಲು ಸಾಧ್ಯವಾಗುವುದಿಲ್ಲ ಎಂದು ತಿಳಿದಿದ್ದರಿಂದ ಉದ್ದೇಶಪೂರ್ವಕವಾಗಿಯೇ ಋಷಿಗಳನ್ನು ಅವರ ಬಳಿಗೆ ಕಳುಹಿಸಿದನು. ಅವನಿಗೆ ತಿಳಿಯದೆ ಹಿರಿಯ ಪಾಂಡವನಾದ ಯುಧಿಷ್ಠಿರನು ಸೂರ್ಯದೇವನನ್ನು ಪ್ರಾರ್ಥಿಸಿದನು. ಅವನು ಅವನಿಗೆ ಮಾಂತ್ರಿಕ ಬಟ್ಟಲು ಅಥವಾ ಅಕ್ಷಯ ಪಾತ್ರೆಯನ್ನು ದಯಪಾಲಿಸಿದನು. ಈ ಬಟ್ಟಲಿನ ವಿಶೇಷತೆ ಏನೆಂದರೆ, ದ್ರೌಪದಿಯು ಆಹಾರ ಸೇವಿಸುವವರೆಗೂ ಆ ಬಟ್ಟಲಿನಲ್ಲಿ ಆಹಾರವು ತುಂಬಿರುತ್ತದೆ. ಅವಳ ಭೋಜನ ಮುಗಿದ ಕೂಡಲೇ ಆಕಸ್ಮಿಕವಾಗಿ ದುರ್ವಾಸ ಮುನಿಯರ ಆಗಮನವಾಗುತ್ತದೆ. ಭೋಜನ ಮುಗಿದಿದ್ದ ಕಾರಣ ಪಾಂಡವರಿಗೆ ಆತಂಕವಾಗುತ್ತದೆ. ಊಟ ಮಾಡುವ ಮೊದಲು ಹತ್ತಿರದ ಸರೋವರದಲ್ಲಿ ಸ್ನಾನ ಮಾಡುವಂತೆ ಋಷಿಗಳನ್ನು ಕೇಳಿಕೊಂಡರು. ಅವರು ಹೋದಾಗ ಪಾಂಡವರು ಮತ್ತು ದ್ರೌಪದಿಯು ಯೋಚನೆಕ್ಕೊಳಗಾದರು. ಏನೂ ತೋಚದೆ ಪಾಂಡವರು ತಲೆ ಮೇಲೆ ಕೈ ಒತ್ತಿ ಕೂತಾಗ ದ್ರೌಪದಿಯು ತನ್ನ ಸಹೋದರನಾದ ಶ್ರೀಕೃಷ್ಣನನ್ನು ನೆನೆಸುತ್ತಾ ಪ್ರಾರ್ಥಿಸಿಕೊಂಡರು. ಆ ಸಮಯದಲ್ಲಿ ಶ್ರೀಕೃಷ್ಣನು ಪ್ರತ್ಯಕ್ಷನಾಗಿ ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನು ತರುವಂತೆ ಸೂಚಿಸಿದನು. ಆದರೆ ದ್ರೌಪದಿಯು ಅಕ್ಷಯ ಪಾತ್ರೆ ಖಾಲಿಯಾಗಿರುವುದನ್ನು ಹೇಳಿದಳು. ಆದರೆ ಶ್ರೀಕೃಷ್ಣನು ತರುವಂತೆ ಪುನರುಚ್ಚರಿಸಿದನು. ಆ ಅಕ್ಷಯ ಪಾತ್ರೆಯಲ್ಲಿ ತಳಭಾಗದಲ್ಲಿ 2-3 ಕಾಳು ಅನ್ನದ ಅಗಳು ಇರುವುದನ್ನು ಗಮನಿಸಿದನು. ಶ್ರೀಕೃಷ್ಣನು ಆ ಅನ್ನದ ಅಗುಳುಗಳನ್ನು ತೆಗೆದುಕೊಂಡು ತಾನೇ ಸೇವಿಸಿದನು. ಅದು ಋಷಿಗಳಿಗೂ ಸೇರಿದಂತೆ ವಿಶ್ವದಲ್ಲಿರುವ ಎಲ್ಲ ಜೀವಿಗಳ ಹಸಿವನ್ನು ನೀಗಿಸುವಲ್ಲಿ ಸಫಲವಾಯಿತು.
ಈ ದಿನದಂದು ದಾನ, ಭಕ್ತಿ ಮತ್ತು ಶುದ್ಧ ಹೃದಯದಿಂದ ಮಾಡಿದ ಕಾರ್ಯಗಳು ಶಾಶ್ವತ ಫಲವನ್ನು ನೀಡುತ್ತವೆ ಎಂಬ ಸಂದೇಶವನ್ನು ಸಾರುತ್ತದೆ. ಅಕ್ಷಯ ತೃತೀಯವು ತ್ರೇತಾಯುಗದ ಆರಂಭವನ್ನು ಸೂಚಿಸುತ್ತದೆ. ಈ ದಿನದಂದು ಶ್ರೀರಾಮನ ಜನನವಾಯಿತು ಎಂದು ಕೆಲವು ಸಂಪ್ರದಾಯಗಳು ತಿಳಿಸುತ್ತವೆ. ತ್ರೇತಾಯುಗವು ಧರ್ಮ, ಸತ್ಯ ಮತ್ತು ಸದಾಚಾರ ಯುಗವಾಗಿತ್ತು ಮತ್ತು ಈ ದಿನವು ಶುಭ ಕಾರ್ಯಗಳಿಗೆ ಆರಂಭವನ್ನು ಒಡ್ಡುವ ಸಂದರ್ಭವೆಂದು ಪರಿಗಣಿಸಲಾಗಿದೆ. ಈ ಕಾರಣದಿಂದ ಈ ದಿನವನ್ನು ಹೊಸ ಉದ್ಯಮ, ವಿವಾಹ, ಗೃಹಾರಂಭ ಮುಂತಾದ ಕಾರ್ಯಗಳಿಗೆ ಶುಭವೆಂದು ಭಾವಿಸಲಾಗುತ್ತದೆ. ಅಕ್ಷಯ ತೃತೀಯದಂದು ಪವಿತ್ರ ಗಂಗಾ ನದಿಯು ಭೂಮಿಗೆ ಅವತರಿಸಿತು ಎಂಬ ನಂಬಿಕೆಯೂ ಇದೆ. ಭಗೀರಥನ ತಪಸ್ಸಿನ ಫಲವಾಗಿ ಗಂಗೆಯು ಶಿವನ ಜಟೆಯಿಂದ ಭೂಮಿಗೆ ಇಳಿದಳು, ಜನರ ಪಾಪಗಳನ್ನು ಶುದ್ಧೀಕರಿಸಿತು. ಈ ಕಾರಣದಿಂದ ಈ ದಿನವನ್ನು ಗಂಗಾ ಸ್ನಾನ ಮತ್ತು ದಾನ ಧರ್ಮಕ್ಕೆ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಅಕ್ಷಯ ತೃತೀಯದಂದು ದೇವತೆಗಳಿಗೆ ಖಜಾಂಚಿಯಾದ ಕುಬೇರನಿಗೆ ಸಂಪತ್ತಿನ ಒಡೆತನವನ್ನು ಶ್ರೀ ವಿಷ್ಣುವು ಒಪ್ಪಿಸಿದನು ಎಂಬ ಕಥೆಯೂ ಜನಪ್ರಿಯವಾಗಿದೆ. ಈ ದಿನದಂದು ಕುಬೇರನು ಲಕ್ಷ್ಮೀ ದೇವಿಯ ಕೃಪೆಯಿಂದ ಸಂಪತ್ತಿನ ರಕ್ಷಕನಾದನು. ಆದ್ದರಿಂದ ಈ ದಿನವನ್ನು ಲಕ್ಷ್ಮೀ ಕುಬೇರ ಪೂಜೆಗೆ ಸೂಕ್ತವೆಂದು ಭಾವಿಸಲಾಗುತ್ತದೆ ಮತ್ತು ಚಿನ್ನ ಬೆಳ್ಳಿಯಂತಹ ಆಭರಣಗಳ ಖರೀದಿಯನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನ ಜನನವು ಅಕ್ಷಯ ತೃತೀಯದಂದು ಆಗಿತು ಎಂದು ಪುರಾಣಗಳು ತಿಳಿಸುತ್ತವೆ. ಪರಶುರಾಮನು ಧರ್ಮದ ಸಂರಕ್ಷಕನಾಗಿ ಕ್ಷತ್ರಿಯರ ದುರಾಡಳಿತವನ್ನು ನಿಯಂತ್ರಿಸಿದನು. ಈ ದಿನವನ್ನು ಪರಶುರಾಮ ಜಯಂತಿಯಾಗಿ ಕೆಲವು ಕಡೆ ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಸ್ವಯಂ ಸಿದ್ಧ ತಿಥಿ ಎಂದು ಪರಿಗಣಿಸಲಾಗುತ್ತದೆ. ಅಂದರೆ ಈ ದಿನದಂದು ಯಾವುದೇ ಶುಭ ಕಾರ್ಯವನ್ನು ಆರಂಭಿಸಲು ಪಂಚಾಂಗ ಶುಭ ಕಾರ್ಯವನ್ನು ಗಣನೆಗೆ ತೆಗೆದುಕೊಳ್ಳುವ ಅಗತ್ಯವಿಲ್ಲ. ಈ ದಿನದಂದು ವಿಷ್ಣು, ಲಕ್ಷ್ಮಿ, ಕುಬೇರ ಮತ್ತು ಗಂಗಾದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಚಿನ್ನ, ಬೆಳ್ಳಿ, ಆಸ್ತಿ ಖರೀದಿ, ಹೊಸ ಉದ್ಯಮ ಆರಂಭ, ವಿವಾಹ ಮುಂತಾದ ಕಾರ್ಯಗಳಿಗೆ ಈ ದಿನವನ್ನು ಆಯ್ಕೆ ಮಾಡಲಾಗುತ್ತದೆ. ದಾನ, ಧರ್ಮ, ತರಕಾರಿಗಳು, ಧಾನ್ಯ, ವಸ್ತ್ರಗಳು ಬಡವರಿಗೆ ದಾನ ಮಾಡುವುದು ಈ ದಿನದ ಪ್ರಮುಖ ಆಚರಣೆಯಾಗಿದೆ. ಅಕ್ಷಯ ತೃತೀಯವು ಕೇವಲ ಧಾರ್ಮಿಕವಾಗಿ ಮಾತ್ರವಲ್ಲ, ಸಾಮಾಜಿಕ ಮತ್ತು ಆರ್ಥಿಕವಾಗಿಯೂ ಮಹತ್ವವನ್ನು ಹೊಂದಿದೆ. ಈ ದಿನದಂದು ಚಿನ್ನ ಖರೀದಿಯು ಸಂಪತ್ತಿನ ಸಂಗ್ರಹಕ್ಕೆ ಶುಭವೆಂದು ಭಾವಿಸಲಾಗುತ್ತದೆ. ಈ ಸಂಪ್ರದಾಯವು ಭಾರತದ ಆರ್ಥಿಕತೆಯ ಮೇಲೆಯೂ ಪರಿಣಾಮ ಬೀರುತ್ತದೆ. ಏಕೆಂದರೆ ಈ ದಿನದಂದು ಚಿನ್ನ ಮತ್ತು ಆಭರಣಗಳ ಮಾರಾಟವು ಗಣನೀಯವಾಗಿ ಹೆಚ್ಚಾಗುತ್ತದೆ. ಜೊತೆಗೆ ಈ ದಿನವು ದಾನ ಧರ್ಮದ ಮೂಲಕ ಸಾಮಾಜಿಕ ಸಾಮರಸ್ಯವನ್ನು ಬೆಳೆಸುತ್ತದೆ. ಬಡವರಿಗೆ ಸಹಾಯ ಮಾಡುವ ಮೂಲಕ ಸಮಾಜದಲ್ಲಿ ಸಮಾನತೆ ಭಾವನೆಯನ್ನು ಮೂಡಿಸುತ್ತದೆ. ಅಕ್ಷಯ ತೃತೀಯವು ಕೇವಲ ಶುಭ ಕಾರ್ಯಗಳಿಗೆ ಸೀಮಿತವಾದ ದಿನವಲ್ಲ, ಇದು ಶಾಶ್ವತ ಮೌಲ್ಯಗಳಾದ ಭಕ್ತಿ, ದಾನ, ಧರ್ಮ ಮತ್ತು ಸತ್ಕಾರ್ಯಗಳ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸುಧಾಮನ ಕಥೆಯಂತೆ ಈ ದಿನವು ಶುದ್ಧ ಭಕ್ತಿಯಿಂದ ಮಾಡಿದ ಸಣ್ಣ ಕಾರ್ಯವು ದೊಡ್ಡ ಫಲವನ್ನು ಒದಗಿಸುತ್ತದೆ ಎಂಬ ಸಂದೇಶವನ್ನು ನೀಡುತ್ತದೆ. ಗಂಗೆಯ ಅವತರಣವು ಶುದ್ಧತೆಯನ್ನು ಸಂಕೇತಿಸುತ್ತದೆ. ಆದರೆ ಕುಬೇರನ ಕಥೆಯು ಸಂಪತ್ತಿನ ಜೊತೆಗೆ ಜವಾಬ್ದಾರಿಯನ್ನು ಒತ್ತಿ ಹೇಳುತ್ತದೆ.
ಅಕ್ಷಯ ತೃತೀಯವು ಪೌರಾಣಿಕ, ಧಾರ್ಮಿಕ ಮತ್ತು ಸಾಮಾಜಿಕ ಮಹತ್ವವನ್ನು ಹೊಂದಿರುವ ಈ ವಿಶಿಷ್ಟ ದಿನವಾಗಿದೆ. ಕೃಷ್ಣ ಸುಧಾಮನ ಕತೆ, ಗಂಗೆ ಅವತರಣ, ತ್ರೇತಾಯುಗದ ಆರಂಭ, ಕುಬೇರನಿಗೆ ಸಂಪತ್ತಿನ ಒಡೆತನ ಮತ್ತು ಪರಶುರಾಮನ ಜನನದಂತಹ ಪೌರಾಣಿಕ ಕಥೆಗಳು ಈ ದಿನದ ಮಹತ್ವವನ್ನು ಇನ್ನಷ್ಟು ಶ್ರೀಮಂತಗೊಳಿಸುತ್ತವೆ. ಈ ದಿನವು ಶುಭ ಕಾರ್ಯ ಆರಂಭಕ್ಕೆ, ದಾನ ಧರ್ಮಕ್ಕೆ ಮತ್ತು ಸಂಪತ್ತಿನ ಸಂಗ್ರಹಕ್ಕೆ ಒಂದು ಅವಕಾಶವನ್ನು ಒಡ್ಡುವುದರ ಜೊತೆಗೆ ಶಾಶ್ವತ ಮೌಲ್ಯಗಳಾದ ಭಕ್ತಿ, ಸತ್ಕಾರ್ಯ ಮತ್ತು ಶುದ್ಧತೆಯನ್ನು ಒತ್ತಿ ಹೇಳುತ್ತದೆ. ಅಕ್ಷಯ ತೃತೀಯವು ಕೇವಲ ಒಂದು ಹಬ್ಬವಲ್ಲ, ಇದು ಜೀವನದಲ್ಲಿ ಸಮೃದ್ಧಿ ಮತ್ತು ಸದಾಚಾರವನ್ನು ತರುವ ಒಂದು ದಿವ್ಯ ಸಂದರ್ಭವಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.